ಇಲ್ಲಿ ಬಂದಮೇಲೆ ನೈಟ್ ಬಂದ್ವಿ. ನೈಟ್ ಬಂದು ರೂಮು ಆನ್ಲೈನಲ್ಲೇ ಬುಕ್ ಮಾಡಿದ್ವು ಒಂದು ತಿಂಗಳು ಮುಂಚೆ ಎಸ್ ಆರ್ ಎಸ್ ಮಠ ಡಾಟ್ ಕಾಮಲ್ಲಿ. ಅದು ಯಾವ ರೀತಿ ಇದೆ, ಎಲ್ಲಿದೆ, ಎಷ್ಟು ದೂರ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ನೋಡೋಣ ಬನ್ನಿ. ಇದು ಮಂತ್ರಾಲಯ ದೇವಸ್ಥಾನ, ಮಠದ ಪಕ್ಕದಲ್ಲೇ. ಅಂದರೆ ಈಗ ಹೋಗ್ತಾ ಇದ್ದೀನಿ ನೋಡಿ, ಯಾವ ರೀತಿ ಹೋಗ್ಬೇಕು ಅಂತ ತೋರಿಸ್ತೀನಿ. ಈ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನಕ್ಕೆ ಪಕ್ಕದಲ್ಲಿ
ರಾಜ
ಮಂಚಾಲಮ್ಮ ದೇವಸ್ಥಾನ. ದೇವಸ್ಥಾನದ ಹತ್ರ ಬಂದ ತಕ್ಷಣ ನಿಮಗೆ ಈ ಕಡೆ ಸಿಗೋದೆಲ್ಲ ಗೆಸ್ಟ್ ಹೌಸ್ಗಳಿದೆ ನೋಡ್ಬೋದು. ವ್ಯಾಸ ಮಂದಿರ, ಸರ್ವಜ್ಞ ಮಂದಿರ, ಇವೆಲ್ಲನೂ ನೀವು ಬುಕ್ ಮಾಡ್ಬೋದು. ಬುಕ್ ಮಾಡಿದ ಮೇಲೆ ಇಲ್ಲಿ ಬಂದು ದೇವಸ್ಥಾನ ಪಕ್ಕ ಕಲ್ಯಾಣಿ ಇದೆಯಲ್ಲ, ಅದ್ರೊಳಗಡೆ ಹೋಗ್ಬೇಕು. ಇಲ್ಲಿರೋದು ಸರ್ವಜ್ಞ ಮಂದಿರ. ಮಳೆ ಆಗಿದೆ ಜೋರಾಗಿ. ಕಲ್ಯಾಣಿ ರೂಮ್ ಬುಕ್ ಮಾಡಿದ್ರು ಬಂದು ಇಲ್ಲಿ ಸಿ ಆರ್ ಹತ್ರ ಕೀ ತಗೋಬೇಕು. ನೀವು ಎಷ್ಟೊತ್ತಿಗೆ ಬಂದ್ರೂ ನೀವು ಬುಕ್ ಮಾಡಿದ ಟೈಮಿಗೆ ನೀವು ಬುಕ್ ಮಾಡಿದ್ದು ಇದ್ದರೆ ನಿಮಗೆ ಕೊಡ್ತಾರೆ. ಇಲ್ಲಿ Brindavan garden C R O ಅಲ್ಲಿ ಹೋಗಿ ಕೇಳಬೇಕು ನೀವು. ಇದು ಒಂದು ರೂಮಲ್ಲಿ ಇಬ್ಬರು ಅಂತ ಇರ್ತ ಇಬ್ಬರಿಗೆ ಬುಕ್ ಮಾಡ್ಬೋದು. ಆದರೆ ಒಂದು ನಾಲ್ಕೈದು ಜನ ಇದ್ದರು ಅಲೋ ಮಾಡ್ತಾರೆ. ಇಲ್ಲಿ ಕೀ ಇಸ್ಕೊಳ್ಳೋದಕ್ಕೆ ಇಲ್ಲೂ ರೂಮ್ಗಳಿದೆ. ಸರ್ವಜ್ಞ ಮಂದಿರ ಅಲ್ಲೂ ರೂಮ್ಗಳಿದೆ. ಸರ್ವಜ್ಞ ಮಂದಿರದಲ್ಲಿ ಮೂರು ಜನ ಆಕ್ಯುಪೆ ಆಕ್ಯುಪೆನ್ಸಿ ಇರುತ್ತೆ. ವ್ಯಾಸ ಮಂದಿರದಲ್ಲಿ ಮೂರು ಜನ ಆಕ್ಯುಪೆನ್ಸಿ ಇರುತ್ತೆ. ಮೂರು ಜನ ಅಂದರೆ ಮೂರು ಬೆಡ್ ಇರುತ್ತೆ, ಮೂರು ಜನ ಮಲ್ಕೊಳ್ಳೋಷ್ಟು. ಜಾಸ್ತಿ ಜನ ಬಂದರೆ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೋಬೇಕಾಗತ್ತೆ. ಯಾಕೆಂದರೆ ಅವರು ಎಕ್ಸ್ಟ್ರಾ ಬೆಡ್ ಆಗಲಿ ಹೊದಿಕೆ ಆಗಲಿ ಕೊಡಲ್ಲ. ಅದು ನೀವು ತಗೊಬಂದಿದ್ರೆ ಅಡ್ಜಸ್ಟ್ ಮಾಡ್ಕೋಬೋದು. ನಿಮಗೆ ಬುಕ್ಕಿಂಗು ಒಂದು ರೂಮು ಎರಡು ರೂಮ್ ಜಾಸ್ತಿ ಅಷ್ಟೇ ಸಿಕ್ಕಿದೆ. ಎರಡು ಅಷ್ಟೇ ಬುಕ್ ಮಾಡೋಕ್ಕಾಗೋದು ಮ್ಯಾಕ್ಸಿಮಮ್ಮು. ಅವೈಲಬಿಲಿಟಿನೇ ಇರೋಲ್ಲ, ಒಂದು ಮಾತ್ರ ಮಾಡೋಕ್ಕಾಗೋದು. ನೋಡಿ, ಈಗ ತಾನೇ ಮಳೆ ಬಂದು ಎಷ್ಟು ಶುದ್ಧವಾಗಿದೆ ಕಲ್ಯಾಣಿ. ಇಲ್ಲಿ ರಾಯರ ತೆಪ್ಪೋತ್ಸವ ನಡೆಯುತ್ತಂತೆ. ಇದು ಸರ್ವಜ್ಞ ಮಂದಿರ ತುಂಬ ಚೆನ್ನಾಗಿದೆ. ಹೊಸ ರೂಮ್ಗಳು ನಮಗಿದ್ರಲ್ಲಿ ಸಿಗಲಿಲ್ಲ. ಇದೊಂದು ಸುಜಯೀಂದ್ರ ಗೆಸ್ಟ್ ಹೌಸ್. ಇಲ್ಲೂ ಮೂರು ಬೆಡ್ ಅವರ್ಸ್ ಸಿಗುತ್ತೆ. ಗ್ರೌಂಡಲ್ಲಿ ನಾನ್ ಎ ಸಿ, ಫಸ್ಟಲ್ಲಿ ಎ ಸಿ, ಅದ್ರ ಮೇಲೆ ನೋಡ್ತಾ ಇರ್ಬೋದು ಸೋಲಾರ್ ಎಲ್ಲ ಇದೆ. ಅದನ್ನು ನೀವು ಆನ್ಲೈನ್ ಬುಕ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಇಲ್ಲಿಂದ ಉದ್ದಕ್ಕೂ ಇದೆ ರೂಮ್ ವ್ಯವಸ್ಥೆ. ಸುಜಯೀಂದ್ರ, ಸುತೆ ಸುಯತೀಂದ್ರ, ಸರ್ವಜ್ಞ, ವ್ಯಾಸ ಮಂದಿರ. ನೀವು ಬುಕ್ ಮಾಡಬೇಕು ಅಂತಂದರೆ ಒಂದು ತಿಂಗಳು ಮುಂಚೆ ಓಪನ್ ಆಗುತ್ತೆ. ಒಂದು ತಿಂಗಳು ಮುಂಚೆ ಓಪನ್ ಆದ್ರೂ ಬೆಳಗ್ಗೆ ಹನ್ನೆರಡು ಗಂಟೆಗೆ ಓಪನ್ ಆಗುತ್ತೆ, ಆರು ಗಂಟೆ ಅಷ್ಟರೊಳಗೆ ನೀವು ಬುಕ್ ಮಾಡ್ಕೋಬೇಕು. ಆಮೇಲೆ ನಿಮಗೆ ಬುಕ್ ಮಾಡೋಕ್ಕೂ ಸಿಗಲ್ಲ. ಇಲ್ಲಿ ಬಂದರೆ ನಿಮಗೆ ಅವೈಲಬಿಲಿಟಿ ಇದ್ದರೆ, ಅಂದರೆ ಕ್ಯಾನ್ಸಲ್ ಮಾಡೋ ಆಪ್ಷನ್ ಇಲ್ಲ ಇಲ್ಲಿ. ಅವೈಲಬಿಲಿಟಿ ಇದ್ದರೆ ನಾಲ್ಕೈದು ಜನಕ್ಕೆ ಒಂದನ್ನು ಕೊಡ್ಬೋದು, ಅದು ಬೇಗ ಬಂದರೆ ಮಾತ್ರ.
ಹಂಗ ಹೋಗಿ ಬರಮ್ಮ ನೋಡಿ. ಅಲ್ಲಿ ಹೋಗಿ ನೋಡಿ ಬರಮ್ಮ.
ನಿಂತೈತಲ್ಲ ಮಳೆ.